ನನ್ನ ತಂಗಿ ಸರ್ಕಾರಿ ಶಾಲೆ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಅವ್ರು ಕೇಳಿ.
ಹೇ ಗೈಸ್, ಇವತ್ತು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಏನಂದರೆ, ನಾನು ಎಲ್ ಕೆ ಜಿಯಿಂದ ಹಿಡಿದು ನೈನ್ತ್ವರೆಗೂ ಸಹ ನಾನು ಒಂದು ಪ್ರೈವೇಟ್ ಶಾಲೆಯಲ್ಲೇ ಓದಿದ್ದು. ನಿಜ ಹೇಳ್ತೀನಿ ಫ್ರೆಂಡ್ಸ್, ಹತ್ತನೇ ಕ್ಲಾಸಿಗೆ ನಾನು ಸರ್ಕಾರಿ ಶಾಲೆಗೆ ಹೋಗಿ ಸೇರಿಕೊಂಡೆ. ಸೊ ಆಮೇಲೆ ಹತ್ತನೇ ಕ್ಲಾಸ್ ಮುಗೀತಾ ಮುಗೀತಾ ಅನ್ನಿಸ್ತು. ಅಲ್ಲಿದ್ದಿದ್ದ ವಾತಾವರಣ ಮತ್ತು ಫ್ರೆಂಡ್ಲಿ ನೇಚರ್ಸ್, ಟೀಚರ್ಸ್ಗಳು ಸ್ಟೂಡೆಂಟ್ಸ್ ಜೊತೆ ಫ್ರೆಂಡ್ಲಿಯಾಗಿ ಇದ್ದಿದ್ದೆಲ್ಲ ನೋಡಿಬಿಟ್ಟು ನಿಜವಾಗ್ಲೂ ನಂಗೆ ಅನಿಸಿದ್ದು, ಸೊ ನಾನು ಯಾಕೆ ಫಸ್ಟಿಂದಲೂ ಸರ್ಕಾರಿ ಶಾಲೆಯಲ್ಲಿ ಓದಲಿಲ್ಲ ಅಂತ ನಿಜವಾಗ್ಲೂ ನಂಗೆ ಅನ್ನಿಸ್ತು. ಟೆಂತ್ ಆದಮೇಲೆ ಪಿ ಯು ಕೂಡ ಗೌರ್ಮೆಂಟ್ ಕಾಲೇಜಿನಲ್ಲೇ ಓದಿದ್ದು, ಮತ್ತು ಡಿಗ್ರಿನೂ ಸಹ ಗೌರ್ಮೆಂಟ್ ಕಾಲೇಜಲ್ಲೇ ಮಾಡಿದ್ದು. ಸೊ ಇಷ್ಟೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನಾವು ಇವತ್ತು ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಿದ್ದೀವಿ. ಯಾವುದೇ ಸ್ಟೂಡೆಂಟ್ ಆಗಿರಲಿ, ಫಸ್ಟ್ ಆ ಸ್ಟೂಡೆಂಟಿಗೆ ಆ ಶಾಲೆ ಅಥವಾ ಟೀಚರ್ಗಳು ಕಲಿಸ್ಬೇಕಾಗಿರೋದು ಎರಡು ಅಕ್ಷರದ ಪದ, ಭಯ. ಆ ಭಯ ಅನ್ನೋ ಎರಡು ಅಕ್ಷರನ ಬಿಟ್ಟರೆ ಆ ವಿದ್ಯಾರ್ಥಿ ಎಲ್ಲದೂ ಕಲ್ತಂಗೆ. ಸೊ ಆ ಭಯ ಅನ್ನೋದನ್ನ ಬಿಟ್ಟರೆ ಅವ್ನಿಗೆ ಏನೇ ಡೌಟ್ಸ್ ಇದ್ದರೂ ಆ ಟೀಚರ್ನ ತಲೆ ತಿಂದಾರ ಆಗಲಿ ಅವನು ಅದನ್ನು ಕಲಿತಾನೆ ಅಂತ ನಾನು ನಂಬಿರೋದು. ಮತ್ತು ಇನ್ನೊಂದು ಏನಂದರೆ, ನನಗಾಗಿರೋದೇ ಒಂದು ಎಕ್ಸ್ಪೀರಿಯೆನ್ಸು. ಸೊ ನಾನು ಎಲ್ ಕೆ ಜಿಯಿಂದ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಒಂದು ಪ್ರೈವೇಟ್ ಶಾಲೆಯಲ್ಲಿ ಓದಿದ್ದು. ಸೊ ಅದು ಅಷ್ಟೇನು ಸ್ಟ್ರಿಕ್ಟ್ ಅಂತ ಇರಲಿಲ್ಲ, ಒಂಥರ ಸರ್ಕಾರಿ ಶಾಲೆ ಥರನೇ ಇತ್ತು. ಸೊ ತರ್ಡಿಂದ ನೈನ್ತ್ವರೆಗೂ ಒಂದು ಪ್ರೈವೇಟ್ ಶಾಲೆಯಲ್ಲಿ ಓದಿದ್ದು. ಸೊ ತರ್ಡಿಂದ ನೈನ್ ಇದೆಯಲ್ಲ, ಸೊ ಅದು ಅಂತ ಅದು ಒಂಥರ ಹೆವಿ ಸ್ಟ್ರಿಕ್ಟ್ ಇತ್ತು. ಕೆಲವೊಂದು ರೂಲ್ಸ್ಗಳು ಕೂಡ ಇದ್ದವು. ಸೊ ಇಂಗ್ಲೀಷಲ್ಲೇ ಮಾತಾಡಬೇಕು ಅನ್ನೋ ರೂಲ್ಸ್ಗಳು. ಸೊ ನಮಗೆ ಬೇರೆ ಅವಾಗ ಇಂಗ್ಲೀಷ್ ಬರ್ತಿರಲಿಲ್ಲ. ಸೊ ಇಂಗ್ಲೀಷಲ್ಲೇ ಮಾತಾಡಬೇಕಲ್ಲ ಅಂದ್ಬಿಟ್ಟು ಮಾತಾಡ್ತಾನೇ ಇರಲಿಲ್ಲ. ಈವನ್ ವಾಶ್ರೂಮಿಗೆ ಹೋಗ್ಬೇಕಂದ್ರೂ ಯಾವ ರೀತಿ ಕೇಳೋದು ಅನ್ನೋ ಒಂದು ಭಯದಲ್ಲೇ ಇದ್ದು. ಪ್ರೈವೇಟ್ ಶಾಲೆಯಲ್ಲಿ ಈ ಥರ ಕೆ ಈ ಥರ ಕೆಲವೊಂದು ಭಯದ ಎನ್ವೈರ್ನಮೆಂಟ್ ಇರುತ್ತೆ ಅಂತ ನಮ್ಮ ಊರಲ್ಲೇ ಒಳ್ಳೆ ಎಜುಕೇಷನ್ ಸಿಗಬೇಕಂತ ಒಂದು ಸರ್ಕಾರಿ ಶಾಲೆನ, ಅದು L K G U K G ಆಂಗ್ಲ ಮಾಧ್ಯಮದಲ್ಲಿ ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಉತ್ತಮವಾಗಿ, ಅತ್ಯುತ್ತಮವಾಗಿ ಎಜುಕೇಷನ್ನ ಕೊಡ್ತಾ ಇದ್ದಾರೆ. ನೀವುಗಳೇ ನೋಡಿದ್ದೀರ ಎಷ್ಟು ಮಕ್ಳುಗಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ. ಸೊ ದಯವಿಟ್ಟು ನಿಮಗೆ ಏನಾದರೂ ಅಲ್ಲಿ ಕೊಡ್ತಿರೋ ಎಜುಕೇಷನು ನಿಜವಾಗ್ಲೂ ಉತ್ತಮ ಅನಿಸಿದ್ರೆ ನಿಮ್ಮ ಮಕ್ಕಳೂ ಸಹ ಆ ಶಾಲೆಗೆ ಅಡ್ಮಿಷನ್ ಮಾಡಿಸಿ. ಅಲ್ದಲೇ ಈ ವಿಡಿಯೋನ ತುಂಬ ಬೇರೆ ಬೇರೆ ಕಡೆ ಶೇರ್ ಮಾಡಿ. ನಮ್ಮೂರಲ್ಲಿರೋ ಮಕ್ಕಳಲ್ಲ, ಬೇರೆ ಊರಲ್ಲಿರೋ ಮಕ್ಕಳು ಸಹ ಇಲ್ಲಿಗೆ ಬಂದು ಅಡ್ಮಿಷನ್ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.